ಈ ರಾಜ್ಯದಲ್ಲಿ ನಕಲಿ ದೇವಮಾನವ ಒಬ್ಬ ಕಟ್ಟಿದಂತಹ ಸುಳ್ಳಿನ ಕೋಟೆ ಈಗ ಕುಸಿದು ಬೀಳ್ತಾ ಇದೆ. ಆನಂತರ ಸಂಪೂರ್ಣವಾಗಿ ನೆಲಸಮ ಆಗ್ತಾ ಇದೆ. ಹೌದು, ಯಾಕಂತ ಹೇಳಿದರೆ ಈ ನಕಲಿ ದೇವಮಾನವ ಸೃಷ್ಟಿಸಿದಂಥ ಸುಳ್ಳುಗಳು, ಮೊದಲನೇದಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನಮ್ಮ ಮನೆಯ ದೇವರು ಅಂತ ಹೇಳಿದ್ದು ಮೊದಲನೆಯ ಸುಳ್ಳಿನ ಅಡಿಪಾಯ. ವಾಸ್ತವದಲ್ಲಿ ಆ ವ್ಯಕ್ತಿಯ ಮನೆಯಲ್ಲಿ ಮಂಜುನಾಥ ಸ್ವಾಮಿಯನ್ನು ಪೂಜೆ ಮಾಡುವುದನ್ನೇ ಇಲ್ಲ, ಮಂಜುನಾಥ ಸ್ವಾಮಿಯ ಫೋಟೋನೇ ಇಲ್ಲ. ಇದು ವಾಸ್ತವ. ಸುಳ್ಳಿನ ಅಡಿಪಾಯ ಏನಂತ ಹೇಳಿದರೆ, ಇವನೇ ಮಾತನಾಡುವ ಮಂಜುನಾಥ ಅನ್ನುವುದು, ಈ ವ್ಯಕ್ತಿ ಒಬ್ಬ ದೇವಮಾನವ ಅಂತ ಸೃಷ್ಟಿ ಮಾಡಿದ್ದು ಒಂದು ಸುಳ್ಳಿನ ಅಡಿಪಾಯ. ಆ ಅಡಿಪಾಯದ ಮೇಲೆ ಈ ರಾಜ್ಯದ ಗ್ರಾಮ ಗ್ರಾಮಗಳಲ್ಲಿ ಪಿಲ್ಲರ್ಗಳನ್ನು ಸೃಷ್ಟಿ ಮಾಡಿದರು, ಬೀಮ್ಗಳನ್ನು ಸೃಷ್ಟಿ ಮಾಡಿದರು. ಏನಂತ ಹೇಳಿದರೆ, ಅಭಿವೃದ್ಧಿ ಅನ್ನುವಂತಹ ಒಂದು ಬೀಮ್, ಒಂದು ಪಿಲ್ಲರ್ಗಳನ್ನು ಸೃಷ್ಟಿ ಮಾಡಿ ಒಂದು ಸುಳ್ಳಿನ ಕೋಟೆಯನ್ನು ಸೃಷ್ಟಿ ಮಾಡಿದರು ಇಡೀ ರಾಜ್ಯಾದ್ಯಂತ. ಇವರು ಅಭಿವೃದ್ಧಿ ಮಾಡ್ತಾರೆ, ನಾವು ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಕೊಂಡು. ಆನಂತರ ಅದರ ಮೇಲೆ ಏನು, ನಾವು ಕೆರೆ ಅಭಿವೃದ್ಧಿ ಮಾಡ್ತೀವಿ, ನಾವು ಸ್ಕಾಲರ್ಶಿಪ್ ಕೊಡ್ತೀವಿ ಅನ್ನೋದು ಅದರ ಹಂದರವನ್ನು ಹಾಕಿದರು, ಛಾವಣಿ ಹಾಕಿದರು, ಛತ್ ಹಾಕಿದರು ಅದರ ಮೇಲೆ. ಆನಂತರ ಅನೇಕ ಈ ಇಂಟೀರಿಯರ್ ಡೆಕೋರೇಷನ್ ಮತ್ತು ಚಿತ್ತಾರ ಅಲಂಕಾರ ಬಿಡಿಸೋದಕ್ಕೆ ಅನೇಕ ಪ್ರಶಸ್ತಿಗಳನ್ನು ಇವರು ಆ ಪ್ರಶಸ್ತಿ, ಈ ಪ್ರಶಸ್ತಿ ಅವುಗಳೆಲ್ಲ ಇಂಟೀರಿಯರ್ ಡೆಕೋರೇಷನ್ ಹಾಕಿ ಸುಳ್ಳಿನ ಕೋಟೆಯನ್ನು ಸೃಷ್ಟಿ ಮಾಡಿದ್ರಲ್ಲ, ಆ ಸುಳ್ಳಿನ ಕೋಟೆ ಇವತ್ತು ಸಂಪೂರ್ಣವಾಗಿ ನೆಲಸಮ ಆಗ್ತಾ ಇದೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕಳೆದ ಒಂದು 2 ದಿನದಿಂದ ನಾವು ಕೆಲವು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಏನು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ವಿ. ಅಷ್ಟೇ ಅಲ್ಲ, ಬರೀ ಪತ್ರಿಕಾಗೋಷ್ಠಿ ಅಷ್ಟೇ ಅಲ್ಲ, ಗ್ರಾಮಗಳಿಗೂ ಕೂಡ ನಾವು ವಿಸಿಟ್ ಮಾಡಿದ್ವಿ. ಗ್ರಾಮಸ್ಥರ ಆಗ್ರಹದ ಮೇರೆ ನಾವು ಅಲ್ಲಿ ಹೋಗೋದಕ್ಕೆ ಮುಖ್ಯ ಕಾರಣನೇ ಅಲ್ಲಿರ್ತಕ್ಕಂತಹ ನೊಂದಂತಹ ಗ್ರಾಮಸ್ಥರು, ಸರ್ ನೀವು ಬರಲೇಬೇಕು, ನಿಮ್ಮಿಂದ ಇವತ್ತು ಊರು ಗ್ರಾಮ ಶಾಂತಿಯಾಗಿದೆ, ಕಿರುಕುಳ ತಪ್ಪು ಹೋಯಿತು. ಇದನ್ನು ಒಬ್ಬರು ಇಬ್ಬರಲ್ಲ, ಸಾವಿರಾರು ಜನ ಮೆಸೇಜ್ಗಳ ಮುಖಾಂತರ ವಿಡಿಯೋ ಕಾಲ್ ಮಾಡಿ, ವಾಟ್ಸಪ್ ಮೆಸೇಜ್ ಹಾಕಿ ನಮಗೆ ಹೇಳಿದರು. ಈಗಲೂ ಕೂಡ ನಿರಂತರವಾಗಿ ಹೇಳ್ತಾ ಇದ್ದಾರೆ. ಅದರ ಸಲುವಾಗಿ ಈ ಸುಗ್ರೀವಾಜ್ಞೆ ಜಾರಿಯಾದ ನಂತರ ಅದರಲ್ಲಿರುವಂತಹ ಅಂಶಗಳನ್ನು ಜನಸಾಮಾನ್ಯರಿಗೆ ಸರಳ ಭಾಷೆಯಲ್ಲಿ ವಿವರಣಿಸೋಕ್ಕೋಸ್ಕರ ನಾವು ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಮತ್ತು ಗ್ರಾಮಗಳಿಗೂ ಕೂಡ ವಿಸಿಟ್ ಮಾಡ್ತಾ ಇದ್ದೇವೆ. ಈ ಮೊನ್ನೆ ಅದರ ಸಲುವಾಗಿಯೇ ಹೋಗಿದ್ವಿ. ಈ ಮುಂದೂ ಕೂಡ ನಾವು ಪ್ರತಿ ಗ್ರಾಮಗಳಿಗೆ, ಅನೇಕ ಗ್ರಾಮಗಳಿಗೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ ಜಿಲ್ಲಾ ಮಟ್ಟದಲ್ಲಿ. ಮತ್ತು ಅಲ್ಲಿ ಒಂದು ಅಥವಾ ಎರಡು ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಹೋಗ್ತಾ ಇದ್ದೀವಿ. ಆದರೆ ಇವರು ಎಷ್ಟೊಂದು ಹತಾಶರಾಗಿಬಿಟ್ಟಿದ್ದಾರೆ. ಈ ಸುಳ್ಳಿನ ಕೋಟೆ ಕಟ್ಟಿದಂತಹ ನಕಲಿ ದೇವಮಾನವ ಎಷ್ಟೊಂದು ಹತಾಶರಾಗಿಬಿಟ್ಟಿದ್ದಾರೆ ಅಂತ ಹೇಳಿದರೆ, ಒಂದು ಪ್ರೊಪಗಂಡ ಸೃಷ್ಟಿ ಮಾಡಕ್ಕೆ ನೋಡಿದರು. ಇದನ್ನು ಬಹಳ ದಿನಗಳಿಂದ ಮಾಡ್ತಾನೆ ಬಂದಿದ್ದಾರೆ ನಮ್ಮ ಮೇಲೆ. ಏನು ಅಂತ ಹೇಳಿದರೆ, ಏನೇನು ನಡೀತು ಅಂತ ಫಸ್ಟ್ ನಾನು ಬ್ರೀಫಾಗಿ ಹೇಳ್ತೇನೆ. ನಿನ್ನಿಲ್ದ ಮೊನ್ನೆ 13ನೇ ತಾರೀಕಿಗೆ ಹೋದಾಗ ಗುರುವಾರ ಬೆಳಗ್ಗೆ Davanagere ಯಲ್ಲಿ ಪ್ರೆಸ್ ಮೀಟ್ ಇತ್ತು. ಆ ಪ್ರೆಸ್ ಮೀಟ್ ಇದ್ದಾಗ ತುಂಬ ಒಳ್ಳೆ ಪ್ರಶ್ನೋತ್ತರ ಎಲ್ಲವೂ ಕೂಡ ಪ್ರಾರಂಭ ಆಯಿತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ಪತ್ರಕರ್ತರಿಗೂ ಕೂಡ ಬಹಳ ಖುಷಿಯಾಯಿತು. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದರೆ Davanagere ಯಲ್ಲಿ ಸಮರ್ಪಕವಾಗಿ ನಾವು ಉತ್ತರವನ್ನು ಕೂಡ ಕೊಟ್ಟಿದ್ದೇವೆ. ಒಂದು ರೀತಿಯಾದಂಥ ಒಂದು ಹೆಲ್ದಿ ಚರ್ಚೆ ಆಯಿತು. ಅದಾದ ನಂತರ Davanagere ಯಲ್ಲಿ ಅಲ್ಲಿರತಕ್ಕಂತಹ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಚಿತ್ರದುರ್ಗದಿಂದನೂ ಕೂಡ ಮಹಿಳಾ ಪ್ರತಿನಿಧಿಯಾಗಿ, ಅಂದರೆ ಅನೇಕ ದಿನಗಳಿಂದ ಈ ಹೋರಾಟವನ್ನು ಗಮನಿಸ್ತಾ ಇರುವಂತಹ ರಮಾ ನಾಗರಾಜ್ ಅಂತ ವೆರಿ ಸೀನಿಯರ್ ಮೋಸ್ಟ್ ಮತ್ತು ಇದ್ರ ಬಗ್ಗೆ ಸಮಾಜದ ಬಗ್ಗೆ ಕಳಕಳಿ ಇರುವಂಥವರು ಎಲ್ಲರೂ ಕೂಡ ಬಂದಿದ್ದರು. ಜಿಲ್ಲಾಧಿಕಾರಿಗಳು ಬಹಳ ಚೆನ್ನಾಗಿ ಸ್ಪಂದಿಸಿದರು. ಮತ್ತು ಅಲ್ಲಿ ಏನಂತ ಹೇಳಿದರೆ ಕಾಕತಾಳೀಯ ಅನ್ನೋ ಹಾಗೆ ರೈತ ಸಂಘದ ಮುಖಂಡರು ಕೂಡ ಬಂದಿದ್ರಲ್ಲಿ. ಕರ್ನಾಟಕ ರಾಜ್ಯ ಸಂಘದ ಒಬ್ಬ ಹಿರಿಯ ಕಾರ್ಯದರ್ಶಿಗಳು ಅವರು ಕೂಡ ಜನರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇರತಕ್ಕಂಥ ಒಂದು ಇಡೀ ಟೀಮ್ ಬಂದಿತ್ತು. ನಾವು ಗಮನಿಸಿದ್ದು, ನಾವು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಆಗ್ತಾ ಇರುವಂತಹ ಜನರ ಮೇಲೆ, ಜನರನ್ನ ಯಾವ ರೀತಿ ಇವರು ಮೋಸ ಮಾಡ್ತಾ ಇದ್ದಾರೆ, ಮೈಕ್ರೋ ಫೈನಾನ್ಸ್ ಅಂತ ಹೆಸರಿಟ್ಕೊಂಡು, ನಾವು ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೆಸರಿಟ್ಕೊಂಡು ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳೋ ಹೊತ್ತಿಗೆ ಅವರು ಕೂಡ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಬಂದರು ಜಿಲ್ಲಾಧಿಕಾರಿಗಳಿಗೆ. ಹೌದು, ಈ ಧರ್ಮಸ್ಥಳದಿಂದ ನಾವು ಬಹಳ ಶೋಷಣೆ ಆಗಿದೆ ಅಂತ ಹೇಳ್ಕೊಂಡು ತುಂಬ ಒಳ್ಳೆ ಒಂದು 6 ತಿಂಗಳ ಒಂದು ವರ್ಷದ ಹಿಂದೆ ಅವ್ರ ಹೆಸರು ತಗೊಳ್ಳೋದಕ್ಕೆ ಎಲ್ಲರೂ ಕೂಡ ಭಯ, ಅಂದರೆ ಅಯ್ಯೋ ಇನ್ನೇನಾಗ್ಬಿಡ್ತದೋ ಅಂತೇಳಿ. ಆದರೆ ಈಗ ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಬಂದಿದೆ, ಅನೇಕ ಬೆಳವಣಿಗೆಗಳು ಆಯಿತು. ಅದಾದ ನಂತರ ಅಲ್ಲಿ ಕೆ ಕೋಡಿಹಳ್ಳಿ ಅಂಥೇಳಿ ವಿಜಯನಗರ ಜಿಲ್ಲೆ ಒಂದು ಗ್ರಾಮ, Davanagere ಯಿಂದ ಒಂದು 70 ಕಿಲೋಮೀಟರ್ ದೂರ, ಅದು ವಿಜಯನಗರ ಜಿಲ್ಲೆಗೆ ಬರ್ತದೆ. ಅವರು ನಿರಂತರವಾಗಿ ನಮಗೆ ಕರೆ ಮಾಡ್ತಾಯಿದ್ರು. ಆದರೆ ಆ್ಯಕ್ಚುಲಿ ನಮಗೆ ಅಲ್ಲಿ ಹೋಗುವಂಥ ಇದನ್ನಿದ್ದಿದ್ದಿಲ್ಲ, ಶೆಡ್ಯೂಲ್ ಇದ್ದಿದ್ದಿಲ್ಲ. ಆದರೂ ಕೂಡ ಸರ್ ನೀವು ಬರಲೇಬೇಕು ಅಂತ ನಮ್ಮ ಅಲ್ಲಿರ್ತಕ್ಕಂತಹ ಏನು ನಮ್ಮ ವಾಲಂಟಿಯರ್ಸ್ ಇದ್ದಾರೆ ಅವ್ರಿಗೆ ಬಹಳ ಒತ್ತಡ ಹಾಕ್ತಾಯಿದ್ರು. ಗಿರೀಶ್ ಮಟ್ಟಣ್ಣವ್ರು ಬಂದಿದ್ದಾರೆ, maheshshetty thimarody ಅವರು ಬಂದಿದ್ದಾರೆ, ನಾವು ನೋಡಬೇಕು ಮಾತಾಡಬೇಕು ಅಂತೇಳಿ ಸುತ್ತಮುತ್ತಲಿಂತರೂ ಅನೇಕ ಜನ ನೊಂದಂಥವ್ರು ಅವರ ಏನು ಸೊಲ್ಯೂಷನ್ ಪರಿಹಾರ ಸಿಕ್ಕಿದೆ ಅವರು ಕೂಡ ಬಂದಿದ್ದರಲ್ಲಿ.
ಅಲ್ಲಿ ಹೋದಾಗ ಇವರು ಒಂದು ಏನೋ ಸೀನ್ ಕ್ರಿಯೇಟ್ ನಮ್ಗೆ ಗೊತ್ತಿತ್ತು ಇವರು ಇದೇ ರೀತಿ ಮಾಡ್ತಾರೆ ಅಂತ ಗೊತ್ತಿತ್ತು. ನೀವು ಕೂಡ ನೋಡಿರ್ಬೋದು ಆ ವಿಡಿಯೋನ. ಗ್ರಾಮಸ್ಥರು ಪ್ರಶ್ನೆ ಮಾಡಿದರು, ಇವರು ಓಡಿ ಹೋದರು ಅಂತೇನೇನೋ ಹಾಕಿದರು. ಆ ಥರ ಯಾನು ಕೂಡ ನಡೆದಿಲ್ಲ. ಅಲ್ಲಿ ಹೋದಾಗ ಒಂದಿಷ್ಟು 10 ರಿಂದ 12 ಜನ ಮಹಿಳೆಯರು. ನಾನು ಕಾರು ಅಲ್ಲಿ ದೇವಸ್ಥಾನದ ಮುಂದೆ ಕಾರನ್ನು ನಿಲ್ಲಿಸಿದ್ವಿ. ನಿಲ್ಲಿಸಿದ ತಕ್ಷಣವೇ ಬಂದರು. ಅವರು ಭಾಷೆ ನೋಡಿನೇ ಗೊತ್ತಾಯಿತು ಅವರು ಸ್ಥಳೀಯ ಹೆಣ್ಮಕ್ಳು ಅಲ್ಲ ಅಂಥೇಳಿ. ಆ ನಂತರ ಇನ್ನೊಂದಿಷ್ಟು ಜನ ಸೇರ್ಕೊಂಡ್ರಲ್ಲಿ 3-4 ಜನ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಯೂಶ್ವಲಿ ಇವರು ಅದೇ ಮಾಡ್ತಾರೆ, ಹೆಣ್ಮಕ್ಳನ್ನ ಮುಂದೆ ಬಿಡ್ತಾರೆ, ಒಂದು 4 ಜನ ವಿಡಿಯೋ ಮಾಡೋಕ್ಕೆ ಇರ್ತಾರೆ. ಆವಾಗ ನೀವು ಸಾಲ ಕಟ್ತೀರಾ, ನೀವು ಸಾಲ ಕೊಡ್ತೀರಾ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದರೆ ಅವಾಗ ಗೊತ್ತಾಯಿತು ಇವರು ಸ್ಥಳೀಯ ಗ್ರಾಮಸ್ಥರು ಯಾರು ಅಲ್ಲ ಅಂಥೇಳಿ.
ಸುಮ್ಮನೆ ಎಲ್ಲರನ್ನು ಇದು ಮಾಡಿ ಎಲ್ಲರನ್ನು ದಾಂಧೆ ಮಾಡಿ ಸುಮ್ಮನೆ ನಮ್ಮ ಊರು ಮರ್ಯಾದೆಗಳು ಯಾಕೆ ಕಲಿತೀರ? ನಾ ಸಣ್ಣ ಊರು ಮರ್ಯಾದಿನ.
ನಿಮ್ಮ ಹೆಸರು ತಾನೇ ನಮ್ಮ ಕೊಡೆ ಯಾಕೆ
ನಾವು ವಾಸ್ತವ ಮಾತಾಡ್ತ ನಾನು.
ಕರೆಕ್ಟ್ ಇದೆ.
ಬೇಕು ನೀರು ತರ್ಬೋದು.
ಯಾರು ಸರ್ ಮಾತಾಡೋದು ನಮ್ಮೊಳಗೆ?
ಸುಮ್ಮನೆ ಅನ್ಯಾಯವಾಗಿ ಊರು ಮರ್ಯಾದೆ ಯಾಕೆ
ನಮ್ಮ ಕೊಡೆ ಯಾಕೆ ಮರ್ಯಾದೆ? ನಮ್ಮ ಸಣ್ಣ ಹೇಳಿದ ದೊಡ್ಡ ಆಸ್ತಿ ಒಂದು ಯಾರಲ್ಲ ಇಲ್ಲಿ. ಜನರ ಮೇಲೆ ಬರ್ತಾರ ಜನ, ಮಾತಿನ ಮೇಲೆ ಬರ್ತಾರೆ ಜನ.
ಏನು ಬೇಡದಂತ ಹೇಳಿದ್ರು ನಾವು ಧರ್ಮಸ್ಥಳ ಯೋಜನೆ ಬಗ್ಗೆ ಯಾರು ಅಪಪ್ರಚಾರ ಮಾಡಿದ್ರು ಅದು ನಮ್ಗೆ ವಿಡಿಯೋ ಮೂಲಕ ತೋರಿಸಿಕೊಡ್ತಾರೆ.
ಇಲ್ಲಿ ನಾವು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಕ್ ಬಂದೇವೆ ಅಂತ ಯಾರು ಹೇಳಿದ್ರು ನೀವು?
ನಾನು ಅನ್ಕೊಂಡಿದ್ದೀನಿ.
ಅಲ್ಲ, ನೀವು ಅನ್ಕೊಂಡಿದ್ದೀರಿ, ಬಟ್ ನಾವು ಇಂತಲ್ಲ, ನಾವು ಏನು ಕೈಯಾಗೇನು ಹಿಡ್ಕೊಂಡಿದ್ದೀವಿ?
ಕೊಡೋದ್ ಬಿಡ್ರಿ, ಇಡೀ ದೇಶದ ಆಡ್ತತಿದ.
ಇದನ್ನು ಪೂರ್ತಿ ಆಡ್ತೈತಿ.
ಏನಾಯ್ತು ಧರ್ಮಸ್ಥಳದ ಏನು ಅಪಪ್ರಚಾರ ಆಯ್ತಾ?
ಒಂದೇ ಮಾಡಿಲ್ಲ.
ಏನಾಯ್ತು? ರಾಜ್ಯಪತ್ರ ಇದೆ, ಸರ್ಕಾರದ ರಾಜ್ಯಪತ್ರ ಇದೆ,
ಸರ್ಕಾರದ ಸುಗ್ರೀವಾಜ್ಞೆ ಮಾಡಿ.
ಸರ್ಕಾರದ ರಾಜ್ಯಪತ್ರ ಇದೆ,
ಯಾರು ಬಂದಾರ ಕೊಡ?
ಮೈಕ್ರೋ ಫೈನಾನ್ಸ್ ಬಗ್ಗೆ ಯಾವುದೇ ಕಾರಣಕ್ಕೂ ಯಾರು ಜೀವಕ್ಕೂ ಹಾನಿ ಮಾಡ್ಕೋಬೇಡ್ರಿ. ಈಗ ಎಲ್ಲಿ ಬೇಕಲ್ಲಿ ಜಗ್ಗಿ ಸಾಯಕತ್ತಾರ, ಸಾವಿಗೆ ಶರಣರಾಗಬಾರ್ದ್ರಿ. ಏನಾರು ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ಗೆ 112ಗೆ ಕರೆ ಮಾಡ್ರಿ. ನಿಮಗೆ ಬಂದು ಜನ ಸ್ಪಂದಿಸ್ತತಿ, ಸರ್ಕಾರ ಸ್ಪಂದಿಸ್ತತಿ. ಯಾವುದೇ ಕಾರಣಕ್ಕೂ ನೀವು ಅವ್ರವ್ರ ಮನೆಗೆ ಅವರೇ ಆಧಾರ ಸ್ತಂಭ. ಒಂದು ಜೀವ ಹೋತಂದ್ರೆ ಮರು ತರಕ್ಕಾಗಲ್ಲ. ತರಕ್ಕಾಗಲಿದ್ದಕ್ಕೋಸ್ಕರ ನೀವು ಜೀವ ಹಾನಿ ಮಾಡ್ಕೋಬೇಡ್ರಿ ಅನ್ನೋ ಒಂದು ಉದ್ದೇಶ ಜಾಗೃತಿ ಸರ್ಕಾರದ ಇದು ಸುಗ್ರೀವಾಜ್ಞೆ.
ಸರ್ಕಾರದ ಸುಗ್ರೀವಾಜ್ಞೆ
ಸರ್, ಇದನ್ನ ಯಾರು ಮಾಡ್ಬೇಕು?
ಕಿತ್ತೋಗಿರಿ ಅವ್ನ, ಕಿತ್ತೋಗಿರ್ಲಿ, ಕಿತ್ತೋಗಿರಿ ಅವನ, ಕಿತ್ತೋಗಿರಿ. ಕೇಳ್ರಿ, ನಮ್ಮ ಊರ್ ಮರಿ ಇಷ್ಟಾಗಿ ಕಿತ್ತೋಗಿರ್ಲಿ. ಬ್ಯಾನರ್ ಕಟ್ಟಂತ ಯಾವಾಗ ಹೇಳ್ತಾನೆ, ಕಿತ್ತೋಗಿರ್ಲಿ. ಕೇಳ್ರಿ.
ಅಲ್ರಿ, ನಾವು ಅದನ್ನ ಕಟ್ಟಿಲ್ಲ. ನಿಮ್ಮೂರರೇ ನಮ್ಮನ್ನ ಕರೆಸಿರೋದು, ನಿಮ್ಮೂರರೇ ನಮ್ಮನ್ನ ಕರೆಸಿರೋದು. ಇಲ್ಲ ಅದಾರ ನಾಗರಾಜ ನೋಡಿ, ನಮ್ಮೂರ ತೊಂದ್ರೆ ಐತಿ, ನೀವು ಬಂದು ಸರಿ ಮಾಡಿ ಕೊಡ್ರಿ ಅನ್ನೋದಕ್ಕೋಸ್ಕರ ಬಂದೆ ನಾವು. ನಿಮ್ಮೂರವ್ರ ಕರೆದಕ್ಕೆ ಬಂದೇವ್ ನಾವು.
ಆಯ್ತು,
ನೀವು ಸುಗ್ರೀವಾಜ್ಞೆ ನಮಗ್ ಟಿವ್ಯಾಗ ನೋಡ್ತೀವಿ, ನಮಗ ಗ್ರಾಮ ಪಂಚಾಯತಿ ಅವ್ರು ಹೇಳ್ತಾರೆ, ನೀವ್ ಹೇಳುವಂತದ್ದು ನಮ್ ಗ್ರಾಮ ಪಂಚಾಯತಿಯವರ ನೀವು?
ನಾನು ಈ ಗ್ರಾಮದವರು ಕರೆದಿದ್ದಕ್ಕೆ ನಾವು ಬಂದಿದ್ದೀವಿ ಅಕ್ಕ ಇಲ್ಲಿ.
ಓಪನ್ ಹೇಳ್ತೀವಿ ನಾವು, ಹೇಳ್ತೀವಿ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾ
ಅಗಳಿಂತ್ರ ಅವ್ರ ಪಾಪ ಅವ್ರು ಹೇಳಕತ್ತಾರ, ನಾ ಮಾತಾಡ್ಬೇಕು.
ಹಾ ಹಾ ಹೇಳ್ರಿ ಹೇಳ್ರಿ.
ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ. ನೀವು ಅಗಳಿಂತ್ರ ಒಂದ್ ಮಾತು ಹೇಳಕತ್ತೀರಿ, ಇಲ್ಲಿ ಬಲವಂತ ಮಾಡಿಲ್ಲ, ಬಲವಂತ ಮಾತಾಡಕ್ ಬಿಡ್ಲಿಲ್ಲ.
ಹೌದು, ಯಾರು ಮಾಡಿಲ್ಲ ಹಾಗೆ
ನಿಮ್ಮೂರು ನೀವು ಮಾತಾಡಿರಿ, ನಾನು ಮಾತಾಡೋದು ಬೇಡ.
ಓಕೆ ಓಕೆ. ನೀವು ಮಾತಾಡ್ರಿ ಸರ್, ದಯವಿಟ್ಟು ಮಾತಾಡ್ರಿ.
ಇಲ್ಲೇ ನಾವು ಇಲ್ಲೇನು ಜಗಳಾಡಕ್ ಬಂದಿಲ್ಲ.
ಏ ಇಲ್ಲ ಇಲ್ಲ, ಮಾತಾಡ್ರಿ ನೀವು. ನಮ್ಮ ನಿಮ್ಮ ವಿಶ್ವಾಸ ಮಾಮ ಮಾತಾಡ್ರಿ ಮಾತಾಡ್ರಿ.
ಮಾತಾಡಿ ಕೇಳ್ರಿ.
ಹೌದು
ನಾವು ಈ ಒಂದ ಇಡೀ ರಾಜ್ಯದೊಳಗ ಆತ್ಮಹತ್ಯೆ ಆಗತ್ತಾವ, ನಿಮ್ಗ ನೋಡಿಕೊಂಡಿರಿ, ಹೌದಾ?
ಹೌದು ಸರ್, ಹೌದು
ನೀವು ಅಗಳ ಪ್ರಾರಂಭದಾಗ ಒಂದ್ ಮಾತು ಹೇಳಿದ್ರಿ, ಇಲ್ಲಿ ಯಾರಿಗೂ ನಾವು ಕುತ್ತಿಗೆ ಇಕ್ಕಿಲ್ಲ, ಒಳ್ಳೆ ಅಲ್ಲಲ್ಲ, ಯಾರು ಯಾರಿಗೂ ಆಗಿಲ್ಲ ಅಂತ ಹೇಳಿದ್ರಿ.
ಹೌದು. ನಾವಲ್ಲ ಸರ್, ನಮ್ಮೂರಾಗ ಯಾರಿಗೂ ಮಾಡಿಲ್ಲ ನಾವು ಅಂತ ಹೇಳಿಲ್ಲ. ಮತ್ತೆ ನೀವು ಹಂಗ ಅನ್ಕೋಬೇಡ್ರಿ, ನೀವು ಹಂಗ ಅನ್ಕೊಳಕ್ ಹೋಗ್ಬೇಡ್ರಿ.
ಯಾರು ಯಾರಿಗೆ
ನಮ್ಮೂರಾಗ ಯಾರಿಗೂ ಬಂದು ಕುತ್ತಿಗೆ
ಅಂದ್ರೆ ಯಾರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಹೌದಲ್ರಿ?
ಮಾಡಕ್ಕಿಲ್ಲ. ಹೌದು ಹೌದು ಹೌದು
ಆದ ಅರ್ಥ
ಎಲ್ಲಿ ಬೇಕಲ್ಲಿ ಜಗ್ಗಿ ಸಾಯಕತ್ತಾರ, ಸಾವಿಗೆ ಶರಣರಾಗಬಾರ್ದ್ರಿ.
ಒಳ್ಳೇದಿದೆ ಸರ್, ಹೇಳಿ.
ಏನಾರು ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ಗೆ 112ಗೆ ಕರೆ ಮಾಡ್ರಿ. ನಿಮಗೆ ಬಂದು ಜನ ಸ್ಪಂದಿಸ್ತೈತಿ, ಸರ್ಕಾರ ಸ್ಪಂದಿಸ್ತೈತಿ. ಯಾವುದೇ ಕಾರಣಕ್ಕೂ ನೀವು ಅವ್ರವ್ರ ಮನೆಗೆ ಅವರೇ ಆಧಾರ ಸ್ತಂಭ. ಒಂದು ಜೀವ ಹೋತಂದ್ರೆ ಮರು ತರಕ್ಕಾಗಲ್ಲ. ತರಕ್ಕಾಗಲಿದ್ದಕ್ಕೋಸ್ಕರ ನೀವು ಜೀವ ಹಾನಿ ಮಾಡ್ಕೋಬೇಡ್ರಿ ಅನ್ನೋ ಒಂದು ಉದ್ದೇಶ ಜಾಗೃತಿ ಸರ್ಕಾರದ ಇದು ಸುಗ್ರೀವಾಜ್ಞೆ.
ಸರ್ಕಾರದ ಸುಗ್ರೀವಾಜ್ಞೆ ನೋಡ್ಬತ್ತೇವೆ. ಇಲ್ಲಿ ಯಾರಿಗೂ ನಾವು ದೂಷಣೆ ಮಾಡೋದು ಬೇಡ.
ಹೌದು ಹೌದು
ನಮ್ದು ಉದ್ದೇಶ ಏನಂತ ಹೇಳಿದ್ರೆ, ಇಡೀ ರಾಜ್ಯದಾಗ ಇವತ್ತು ಇಂಥ ಸುಗ್ರೀವಾಜ್ಞೆ ಯಾಕೆ ತಂದಾರ ಅಂತ ಹೇಳಿದ್ರೆ, ನಿಮ್ಮ ಊರೊಳಗ ಒಂದ ಆಗೈತೆ ಅಂತಲ್ಲ, ನಿಮ್ಮ ಊರೊಳಗ ಏನೋ ಸಮಸ್ಯೆ ಆಗೈತೆ ಅಂತಲ್ಲ, ಒಂದು ಪ್ರಿಕಾಷನ್ ಆಗಿ, ಏನೋ ಮುನ್ನೆಚ್ಚರಿಕೆ ಕ್ರಮವಾಗಿ, ಹೌದಾ?
ಹೌದು.
ಸ್ವಲ್ಪ ಅಮ್ಮ ತಂಗಿ ಸುಮ್ಮನೆ,
ಒಂದ್ ನಿಮಿಷ ಮಾಮ ಮಾತಾಡ ಸುಮ್ಮನೆ ಅಮ್ಮ ನೀವು. ಹೇಳಿ.
ಇದು ಒಂದೇ ಊರಿಗೆಲ್ಲ, ನಮ್ಮ ತರ ಬೇರೆ ಬೇರೆ ಈಗ ರೈತ ಸಂಘದವರು, ಬೇರೆ ಬೇರೆ ಸಂಘದವರು ಎಲ್ಲ ಊರಿಗೆ ಹೋಗಿ ಒಂದು ಅವೇರ್ನೆಸ್ ಇದನ್ನ ಮಾಡಕತ್ತಾರ.
ಹೌದು ಹೌದು ಹೌದು.
ನಮಗ್ ಇಂತಲ್ಲೇ ಒಂದು ತಿಂಗಳನ 2 ತಿಂಗಳ ಹಿಂದಿಂದ ಇಲ್ಲಿ ಈ ಊರಿಂತ ನಂಗೂ ಕೂಡ ಇವತ್ತೇ ಗೊತ್ತಾಗಿದ್ದು, ಈ ಊರ್ ಗ್ರಾಮದ ಹೆಸರು ಇವತ್ತೇ ಗೊತ್ತಾಗಿದ್ದು. ನಮಗ ಇಂತಲ್ಲಿ ನಾವು ಇದನ್ ಮಾರಕ್ಕೇನೋ ಎತ್ತು ಮಾರಿ ನಾವು ಕಟ್ಟಿದೀವಿ ಅಂತೇಳಿ ಅವರು ಹೇಳಿಕೆನೂ ಕೊಟ್ಟಾರ, ಅದು ವಿಡಿಯೋನೂ ಬಂದೈತಿ, ನೀವು ನೋಡಿರ್ತೀರಿ, ನೀವು ನೋಡಿ ಸ್ವಲ್ಪ ಕೇಳ್ರಿ ಕೇಳ್ರಿ.
ಅಲ್ಲ ಗೊತ್ತು, ಅದನ್ನ ನೋಡಿದೀನಿ ಸರ್. ಅದು ಓಕೆ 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 ನೋಡಿದ್ದೀನಿ.
ಆ ಜಗದ ಆ ನಂತರ ಅನೇಕ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾವು ಮಣ್ಣಿಗೆ ಹೋಗಿ ಬಂದೀವಿ.
ಆ ಸ್ಥಾನದೊಳಗೆ ಯಾರು ಕೂಡ ಬರಬಾರ್ದು. ಆ ಒಂದು ಕಾಳಜಿ ಇಟ್ಕೊಂಡು ನಾವೆಲ್ಲ ಕಡೆ ತಿರ್ಗಾಡಕತ್ತೇವಿ. ಒಂದ್ ವೇಳೆ ನಿಮಗೆ ಏನು ಸಮಸ್ಯೆ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ದು ಇದೇ ನಿಲುವಿಂತ್ರ ಏನು ಸಮಸ್ಯೆ ಆಗ್ಲೂಬಾರ್ದು, ಒಳ್ಳೇದೇ ಅದು. ನಿಮ್ಮ ಒಳಗಾದ ಐತೆ ಅಂತ ಹೇಳಿದ್ರೆ ಒಳ್ಳೇದೇ. ನಾವು ಇಲ್ಲಿ ಯಾರು ಸಾಲ ಕೊಡಬೇಡ್ರಿ ಅಂತ ನಾವು ಯಾವತ್ತಿಗೂ ಕೂಡ ಸಾಲ ಕೊಡಬೇಡ್ರಿ ಅಂತ ಯಾವತ್ತಿಗೂ ಹೇಳಿಲ್ಲ ನಾವು.
ಪ್ರೆಷರು ಯಾರು ಮಾಡಿಲ್ಲ.
ಈಗ ಸರ್ ಬಂದ್ರ ಉದ್ದೇಶ ಗ್ರಾಮೀಣ ಭಾಗದಾಗ ಆಗ್ತಕ್ಕಂಥ ಸಮಸ್ಯೆಗಳು ಏನದಾವು ಅಂತ ಕೇಳಕಂತ ಬಂದಿರಕ್ಕ ನಮ್ಮ ಕೋಡಹಳ್ಳಿ ಮತ್ತು ಪಾಳಿ ಗ್ರಾಮದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಬಟ್
ಓಕೆ ಸಮರ ನೀರು ತಮರ್ರಿ, ನೀರು ಕುಡಿಯೋಣ.
ಐದ ಬರ್ರಿ ಸಾಕು, ಇಲ್ಲೇ ಕುಡಿತೀರ ಬರ್ರಿ.
ಏ 4 1 2 3 4 ಲೀಟರ್ ತಗೊಂಬಣ್ಣ.
ತಮ್ಮ ಕುಡಿಯೋಣ ತಮ್ಮ.
ಯಾಕೆ ಕುಡಿಯೋದು?
ಅದಾವ ಅದಾವ.
ದುರ್ಗಮ್ಮ ಸರ್ ಮೊನ್ನೆ ಆಯ್ತು ದೇವರ ಓಪನಿಂಗ್,
ಬರ್ರಿ ಬರ್ರಿ.
ಒಳ್ಳೆಯವ್ರು ಒಬ್ರು ಇಲ್ಲ ನೋಡಿ ಬ್ಯಾಚ್ನಾಗ. ಇದೇನು ಗುಂಪು ಐತಲ್ಲ, ಇಬ್ಬರು ಬಿಟ್ರೆ ಒಳ್ಳೆಯವ್ರು ಯಾರು
ನಮ್ದು ಮಾಯವ ದೇವಿ ಇದು
ಹೇಳ ಮತ್ತು
ನೀನು ನನ್ನ ನೋಡಿಲ್ಲ ನಾನು.
ಏನು
ಇರಲಿ, ನೀನು ನಾನು ಪರಿಚಯ
ಮಾಡ್ಯಾರಪ್ಪ?
ಅದೇ ನಾ ಬಡ ಜನಗಳಿಗೆ ಅನ್ಯಾಯ ಆಗಬಾರ್ದು.
ನೋಡಿಲ್ಲ, ನೋಡಿಲ್ಲ, ಅವ್ರು ಹಿರಿಯರು ಹೇಳ್ಯಾರ, ಸುಮ್ಮನಾಗಿ ಬಿಡ್ಬೇಕು ಇಷ್ಟೇ.
ಹಾ
ಆಯ್ತಾ, ನೀವು ಯಾರು ಮಾತಾಡ್ಬೇಡ್ರಿ, ನೀವು ಮಾಡ್ಬೇಡ್ರಿ, ನೀವು ಮಾಡ್ಬೇಡ್ರಿ ಮೇಡಮ್, ನೀವು ಬರೀ ಅನ್ನ ಮಾತಾಡ್ಬೇಡ ಆತ ಆಯ್ತಾ?
ಆರ್ಗ್ಯುಮೆಂಟ್ ನೀವು ಯಾರು ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬೇಡಿ, ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬೇಡಿ.
ನೀವು ಮಾತಾಡ್ಬೇಡ್ರಿ ಅಂದ್ರೆ ಮುಗೀತ.
ಮೇಡಮ್ ನೀವು ಸುಮ್ಮನೆ ಇರ್ತೀರಿ, ಈಗ ನಮ್ಮೂರ ನಾವು ಹೋಗ್ತೀವಿ, ನಾವು ನೀವು ಮಾತಾಡ್ತಾರೆ
ನೀವು ಮಾತಾಡ್ತೀರ ನಾವು ಹೋಗ್ತೀವಿ ನೋಡ್ರಿ ಮತ್ತೆ. ಹಾ, ನೀವು ಮಾತಾಡ್ತೀರ ಈಗ ಏನಿಲ್ಲ, ಸುಮ್ಮನೆ ಇರ ಮಾತಾಡ. ಬರ್ರಿ ನಡಿ, ಬರ್ರಿ ಸರ್, ಬರ್ರಿ ಹೋಗ್ಬರ್ರಿ.
ನಾವು ಬೇಜಾರಾಗ್ಬೇಡಿ ಯಾರು. ನಾವು ಆ ರೀತಿ ಏನಾರು ತಪ್ಪಾಗಿ ನಿಮಗೆ ಏನಾರು ಒಂದು ಮಾತು ಏನಾರು ಅಂದ್ರು ಅಲ್ಲ ವಿಚಾರ ಹೇಳೋದು ನಾವು ಅಣ್ಣ, ಬೇಜಾರಾಗ್ಬೇಡ್ರಿ.
ಇರ್ಲಿ ಇರ್ಲಿ, ನೀವು ಬೇಜಾರಾಗಕ್ ಹೋಗ್ಬೇಡ್ರಿ, ನೀವು ಬೇಜಾರಾಗಕ್ ಹೋಗ್ಬೇಡ್ರಿ.
ಅಲ್ಲಲ್ಲ, ನಮ್ಮೂರ್ ಪರಿಸ್ಥಿತಿ ನಾವು ಹೇಳಿದೀವಿ, ವಾಸ್ತವ ಹೇಳಿದೀವಿ. ಈಗ ವಾಸ್ತವ ಬಿಡಿಸಿ ಕರ್ಸಿ ಹೇಳಿದ್ವಿ ನಾವು.
Okay okay okay.
5 ವರ್ಷ ಸಾಲ ತಗೊಂಡತ್ರ 15,000 ಕಟ್ಟ್ಯಾನ ಅಂತ ಕರ್ಸಿ ಹೇಳಿದ್ವಿ.
ಏನು ಮತ್ತೆ ಪೊಲೀಸ್
ಕಂಡೀಷನ್ ಯಾರು ಬಂದು ಮಂತ ಕುಂತಲ್ಲ ಅಂತ ಹೇಳಿದ್ವಿ.
ಸರಿ, ಬರ್ತೇನೆ.
ಏ ಎದಿ ಬಾ.
ಸುರೇಶ ಅಲ್ಲಿ ಸರ್ ಗಾಡಿ ಗಾಡಿ.
ಅದನ್ನ ಹೇಳಿ ಅದಕ್ಕೆ ಹೇಳ್ತಿದ್ದಲ್ಲ ಪಾರ್ಟಿ ಕರ್ಸಿ.
ಏನಿಲ್ಲ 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 ಏನಿಲ್ಲ,
ಏನಿಲ್ಲ ಏನಿಲ್ಲ ಎಲ್ಲ ಏ ಫೋನ್ ಮಾಡಿದ್ರಿ
ಬರ್ತೇನೆ ಬರ್ತೇನೆ
ಹೇಳ ಮತ್ತೆ.
ಬರ್ತೇನೆ ಮಲ್ಲಪ್ಪ, ಬರ್ರಿ. ಆನಂತರ ಆ ಗ್ರಾಮದ ಇಬ್ಬರು ಹಿರಿಯರು ಮಾತಾಡಕ್ಕೆ ಪ್ರಾರಂಭ ಮಾಡಿದರು. ಇಲ್ಲ, ಇಲ್ಲಿ ನಮ್ಮನ್ನು ಯಾರು ಕುತ್ತಿಗೆ ಹೆಚ್ಚಿಗಿಲ್ಲ, ಅಂದರೆ ಇಲ್ಲಿ ಯಾರು ಸತ್ತು ಹೋಗಿಲ್ಲ, ಏನು ತೊಂದರೆ ಆಗಿಲ್ಲ ಅಂಥೇಳಿ ಅವರು ಮಾತಾಡೋಕ್ಕೆ ಪ್ರಾರಂಭ ಮಾಡಿದರು. ಬರ್ತಾ ಬರ್ತಾ ಎಲ್ಲಿಗೆ ಹೋಯಿತು ಅಂತ ಹೇಳಿದರೆ, ಅಲ್ಲಿರ್ತಕ್ಕಂತಹ ಮಹಿಳೆ ಒಬ್ಬರು ಮತ್ತು ಇಬ್ಬರು, ನೋಡಿ ನೋಡಿ ಇವರು ನಿಮಗೆ ಸಾಲ ಕೊಡ್ತಾರಂತೆ, ಇವರಿಗೆ ಸಾಲ ಕೇಳಿ ಅಂತ ಪ್ರಚೋದನೆ ಮಾಡಕ್ಕೆ ನೋಡಿದರು. ಅವಾಗ ನಾನು ಕೇಳಿದೆ, ನೀವು ಪ್ರಚೋದನೆ ಮಾಡ್ತಾ ಇದ್ದೀರಾ ನೀವು ಇಲ್ಲಿ ಅಂಥೇಳಿ. ಆನಂತರ ಈ ಗ್ರಾಮದವರು ಕರೆದಿದ್ದಕ್ಕೆ ನಾನು ಬಂದಿದ್ದೀನಿ ಅಂಥೇಳಿ. ಹಾಗಿದ್ರೆ ಯಾರು ಕರೆದಿದ್ದಾರೆ ಅಂಥೇಳಿ ಪ್ರಶ್ನೆ ಬಂತು. ಅಲ್ಲಿರ್ತಕ್ಕಂಥ ಒಂದು 3-4 ಜನ ಬಂದ್ರಲ್ಲಿ ಬಂದು, ಹೌದು ನನಗೆ ತೊಂದರೆ ಆಗಿತ್ತು, ನಾನು ಹೊಲ ಮಾರಿ ಕಟ್ಟಿದ್ದೀನಿ ಅಂತ ಎಲ್ಲ ಕೂಡ ಹೇಳಿದ್ರು ಅವರು. ಅವರ ಮಾತನ್ನು ಕೇಳಿಸ್ಕೊಳ್ಳೋಕೆ ಇವ್ರು ಯಾರೂ ಕೂಡ ತಯಾರಿಲ್ಲ. ಇವ್ರದ್ದು ಅಜೆಂಡಾ ಒಂದೇ, ಜೋರಾಗಿ ನಮ್ಮ ಮೇಲೆ ಹೆಣ್ಮಕ್ಳ ಕಡೆ ಅಂತ ಮಾತಾಡಿಸಿ ಏನೋ ಒಂದು ಗೊಂದಲ ಆಯಿತು, ಇವರು ವಾಪಸ್ ಓಡಿ ಹೋಗಿಬಿಟ್ರು, ಹೆದರ್ಕೊಂಡು ಬಿಟ್ರು ಅಂಥೇಳಿ ಪಿಕ್ಚರೈಸೇಷನ್ ಒಂದು ವಿಡಿಯೋ ಮಾಡಿ ತೋರಿಸುವಂಥ ಒಂದು ಪ್ರಯತ್ನ ನಡೀತು. ಕೊನೆ ಕೊನೆಗೆ ಎಲ್ಲಿವರೆಗೆ ಬಂತಂತ ಹೇಳಿದರೆ, ಅಲ್ಲಿರ್ತಕ್ಕಂತಹ ಗ್ರಾಮದ ಹಿರಿಯರು ಪಂಪಣ್ಣ ಅಂತ ಮತ್ತು ಅವರು ಸೀನಿಯರ್ ಅಲ್ಲಿ ಪಂಚಾಯತಿ ಉಪಾಧ್ಯಕ್ಷರು ಅಂತಲೂ ಕೂಡ ಅವ್ರು ಪರಿಚಯ ಮಾಡಿಕೊಂಡ್ರು. ಅವರು ಮತ್ತು ಅಲ್ಲಿ ಗ್ರಾಮದವರು, ಸರ್ ದಯವಿಟ್ಟು ನೀವು ಬಂದಿದ್ದು ಒಳ್ಳೇದಾಯಿತು, ಈ ಗ್ರಾಮದ ಗೌರವ ನಮಗೆ ಹೆಚ್ಚಿದಂಗಾಯಿತು ಅಂಥೇಳಿ ದೇವಸ್ಥಾನಕ್ಕೆ, ದುರ್ಗಾದೇವಿಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಗ್ರಾಮದ ಪರಿಚಯ ಮಾಡಿಕೊಂಡು, ದಯವಿಟ್ಟು ನಮ್ಮ ಮನೆಗೆ ಬನ್ನಿ, ಚಹಾ ಕುಡಿದು ಹೋಗಿರಂತೆ ಅಂತ ಹೇಳಿ, ಇಲ್ಲ ನಮ್ಗೆ ಲೇಟ್ ಆಗ್ತದೆ, ಮುಂದಿನ ಊರಿಗೆ ಹೋಗ್ಬೇಕಂತ ಹೇಳಿದರೆ ಸ್ವತಃ ಅವರೇ ನೀರನ್ನು ತರಿಸಿ ಕೊಟ್ಟರು. ಇದು ಪ್ರತಿ ಗ್ರಾಮದಲ್ಲಿ ಇರುವಂಥ ಸಂಪ್ರದಾಯ. ಯಾವುದೇ ಗ್ರಾಮಕ್ಕೆ ಹೋಗ್ರಿ, ಅವಮಾನ ಮಾಡಿ ಕಳ್ಸಲ್ಲ ಗ್ರಾಮಸ್ಥರು ಯಾವತ್ತಿಗೂ. ಆದರೆ ಇವ್ರು ಏನು ಮಾಡ್ತಾ ಇದ್ರಲ್ಲಿ, ನಮಗೆ ಮತ್ತೆ ಗ್ರಾಮಸ್ಥರಿಗೆ ಏನೋ ಒಂದು ಅಗೇನ್ಸ್ಟ್, ಏನೋ ಒಂದು ಜಗಳ ಆಗ್ತಾ ಇದೆ, ವೈಮನಸ್ಸಿದೆ, ಅಗೇನ್ಸ್ಟ್ ಗ್ರಾಮದ ವಿರುದ್ಧ ಅಂಥೇಳಿ ಆ ಒಂದು ಇದನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಕೊನೆಗೆ ಆ ಗ್ರಾಮದ ಹಿರಿಯರೇ ಬೈದ್ರು ಇವರಿಗೆ, ನಾವು ಮಾತಾಡ್ತಾ ಇದ್ದೀವಿ ಊರಿನ ಹಿರಿಯರು ನಾವು, ನೀವು ಮಾತಾಡಬೇಡಿ ಅಂತೇಳಿ ಆ ಹೆಣ್ಮಕ್ಳಿಗೆ ಅಲ್ಲಿ ಏನು ರೌಡಿಸಮ್ ಮಾಡಕ್ಕೆ ಬಂದಂಥ ಒಂದು ವಿಡಿಯೋ ಮಾಡ್ತಾ ಇರ್ತದ್ರಲ್ಲ, ಒಬ್ಬನಿದ್ದ ವಿಡಿಯೋ ಮಾಡ್ತಾ, ಅವನು ಈ ಏನು ಬಡ್ಡಿ ಪೂಜ್ಯರ ಜೊತೆಗೇ ಇರ್ತಕ್ಕಂಥವನು, ಅವನು ಅಲ್ಲೇ ಬಂದಿದ್ದ, ಅವನೇ ವಿಡಿಯೋ ಮಾಡ್ತಾ ಇದ್ದ, ಬೈದು ಕಳಿಸಿದ್ದಾರೆ. ಅದೆಲ್ಲವೂ ಕೂಡ ಅವರು ವಿಡಿಯೋ ಮಾಡ್ಕೊಂಡಿದ್ದಾರೆ, ಆದರೆ ಅದನ್ನ ಹಾಕ್ತಾ ಇಲ್ಲ. ಸಂಚಾರಿ ಸ್ಟುಡಿಯೋದವರು ನಮ್ಮ ಸಂತೋಷ್ ಅವರು ನಿನ್ನೆ ಮತ್ತು ಮೊನ್ನೆದು, ನಿನ್ನೆದಂತರೂ ಸಂಪೂರ್ಣವಾಗಿ ಹಾಕಿದ್ದಾರೆ, ಏನೂ ಎಡಿಟ್ ಮಾಡಿಲ್ಲ. ನಾವು ನಮ್ಮ ಪ್ರಯತ್ನ ಏನಂತ ಹೇಳಿದ್ರೆ, ಏನು ವಾಸ್ತವ ಇದೆ ಅದನ್ನು ಪೂರ್ತಿಯಾಗಿ ನಾವು ಹಾಕ್ತಾ ಇದೀವಿ, ಏನು ನಡೀತಾ ಇದೆ ಸಂಪೂರ್ಣವಾಗಿ ಹಾಕ್ತಾ ಇದೀವಿ. ಕೆಲವೊಂದಿಷ್ಟು ಗ್ರಾಮಸ್ಥರಲ್ಲಿ ಗೊಂದಲ ಇತ್ತು, ಖಂಡಿತ ಅವ್ರು ಕೇಳ್ತಾರೆ, ನಮ್ಗೆ ಬೇಕಾಗಿರೋದು ಅದೇ, ಒಂದು ಹೆಲ್ದಿ ಚರ್ಚೆ ಆಗಲಿ ಅಂತ ಹೇಳಿ. ಆದರೆ ಆ ಡೌಟ್ ಇರುವಂಥ ಗ್ರಾಮಸ್ಥರಿಗೆ ಇವರು ಮಾತಾಡೋಕೆ ಬಿಡ್ತಾ ಇಲ್ಲ. ನಿಜವಾಗ್ಲೂ ಒಂದಿಬ್ಬರು ಜನ ಬಂದಿದ್ರು, ಏನೋ ಸಂಶಯ ಕೇಳ್ಬೇಕಂತ ಹೇಳಿ ಮಾಡ್ತಾ ಇದ್ರು, ಅವ್ರಿಗೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಆಮೇಲೆ ಬಹಳ ಆತ್ಮೀಯತೆ ಅಂತ ನಮಗೆ ಬೀಳ್ಕೊಟ್ರವ್ರು. ನೀವು ನೋಡಿ, ಯಾವುದೇ ಅದು ಉತ್ತರ ಕರ್ನಾಟಕದ ಇರ್ಬೋದು ಅಥವಾ ನಮ್ಮ ಮೈಸೂರು, ಇಡೀ ಕರ್ನಾಟಕ ಇರಲಿ, ಹೊರಗೆ ನಿಂತರ ಬಂದರೆ ಅವರಿಗೆ ಒಂದು ಮರ್ಯಾದೆ ಕೊಟ್ಟು ಕಳಿಸ್ತಾರೆ. ಅವಮಾನ ಮಾಡೋದಕ್ಕೆ ಯಾರು ಅಲ್ಲಿ ಸಿದ್ಧರಿರೋದಿಲ್ಲ. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ನೋಡಿ, ಕಳೆದ 30 ವರ್ಷದಿಂದ ಇವರು ಪ್ರತಿ ಗ್ರಾಮದಲ್ಲಿರುವಂತಹ ಒಂದು ಓಣಿಗೆ ಇನ್ನೊಂದು ಓಣಿಗೆ ಜಗಳ ಹಚ್ಚಿಟ್ಟವ್ರು. ಇವರು ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ಜಗಳ ವೈಮನಸ್ಸು ತಂಬಂದಿಟ್ಟವರು. ಅಕ್ಕಪಕ್ಕದ ಮನೆಗೆ ಜಗಳ ತಂದು ಹಚ್ಚಿದ್ರು. ಆನಂತರ ಒಂದೇ ಮನೆಯಲ್ಲಿನೇ ಜಗಳ ತಂದರು, ಅಣ್ಣ ತಮ್ಮರ ನಡುವೆ, ಗಂಡ ಹೆಂಡತಿ ನಡುವೆ ಡಿವೋರ್ಸ್ ಕೂಡ ಮಾಡಿಸಿದ್ದಾರೆ ಇವರು. ಆದರೆ ನಾವು ಇವ್ರು ಏನು ಬಯಸ್ತಾ ಇದ್ದಾರೆ, ನಾವು ಗ್ರಾಮಸ್ಥರಿಗೆ ಬೈದು ಬಿಡಬೇಕು ಏನೋ ಒಂದು. ನಾವು ಕೂಡ ಸಮಚಿತ್ತದಿಂದನೇ ಕೆಲಸ ಮಾಡ್ತಾ ಇದ್ದೀವಿ. ಗ್ರಾಮದಲ್ಲಿ ಜಗಳ ಮಾಡಲಿ ಅಂತ ನಾವು ಹೋಗ್ತಾ ಇಲ್ಲ. ನಾವು ಕೈಯಲ್ಲಿ ಸೂಜಿ ದಾರ ಪೋಣಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರು ಹಾಗೆ ಕತ್ರಿ ಹಿಡ್ಕೊಂಡು ಹೋಗಿಲ್ಲ. ನಾವು ಸೂಜಿ ಮತ್ತು ದಾರ ಪೋಣಿಸಿದ ಮೇಲೆ ಅದರ ಕೆಲಸ ಏನು, ಎಲ್ಲೆಲ್ಲಿ ಹರಿದು ಹೋಗಿದೆ, ಗ್ರಾಮದ ಚಿತ್ರಣ, ಗ್ರಾಮದ ಸಾಮಾಜಿಕ ಜೀವನ ಹರಿದು ಹೋಗಿದೆ, ಅದನ್ನು ಜೋಡಿಸೋದಕ್ಕೆ ನಾವು ಹೊರಟಿದ್ದೀವಿ. ಹೊರಟಂಥವರು ಸೌಜನ್ಯ ಹೋರಾಟಗಾರರು. ಇವರು ಇಷ್ಟು ವರ್ಷ ಕತ್ರಿ ತಗೊಂಡು ಎಲ್ಲವನ್ನೂ ಇಡೀ ಗ್ರಾಮದ ಒಂದು ಬಾಂಧವ್ಯ, ಸಾಮಾಜಿಕ ಜೀವನವನ್ನೇ ಕತ್ತರಿಸಿ ಹಾಕಿದ್ದಾರೆ, ಭಾವೈಕ್ಯತೆಯನ್ನೇ ಕತ್ತರಿಸಿ ಕತ್ತರಿಸಿ ಹಾಕಿದ್ದಾರೆ. ನಾವು ಸೂಜಿ ಮತ್ತು ದಾರ ತಗೊಂಡು ಹೋಗ್ತಾ ಇರೋರು, ಕತ್ರಿ ತಗೊಂಡು ಹೋಗ್ತಾ ಇರೋರಲ್ಲ. ಅವಮಾನ ಆಯ್ತು ಅವ್ರಿಗೆ. ಜೋರಾಗಿನೇ ಹೇಳಿದರು, ನೀವು ಇಲ್ಲಿ ಮಾತಾಡಬೇಡಿ, ಇಲ್ಲಿ ಅವ್ರು ಬಂದಿದ್ದಾರೆ, ನಾವು ಗೌರವ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿ ಅವ್ರನ್ನ ಕಳಿಸಿದ ಮೇಲೆ ನಮ್ಮನ್ನು ಕಳಿಸಿದ್ರು. ಇದು this is the fact.